ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಗುರುವಾರ ರಾಯರ ಪೂಜೆ ಮಾಡುವ ಸಂದರ್ಭದಲ್ಲಿ ನಾವು ಮಾಡುವ ರಾಯರ ಸೇವೆ ಕೆಲವೊಂದು ಸೂಚನೆಗಳ ಮೂಲಕ ನಮಗೆ ತೋರಿಸಿಕೊಡ್ತಾರೆ ಸ್ನೇಹಿತರೆ. ಅದು ಯಾವೆಲ್ಲ ಸೂಚನೆಗಳನ್ನು ರಾಯರು ನಮಗೆ ಕೊಡ್ತಾರೆ, ನೀವು ಮಾಡ್ತಾ ಇರುವಂತಹ ಸೇವೆ ನಿಮ್ಮ ಸಂಕಲ್ಪ ಈಡೇರುತ್ತೆ ಅಂತ ಸೂಚನೆ ನೀಡುತ್ತಾರೆ. ರಾಯರ ವ್ರತ ಅಥವಾ ಸೇವೆಯನ್ನು ಮಾಡುವಾಗ, ಅದರಲ್ಲೂ ಗುರುವಾರದ ರಾಯರ ಸೇವೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಮನೆಯ ಮುಂದೆ ಹಸು ಕರು ಕಾಣಿಸಿಕೊಂಡರೆ ಅದು ರಾಯರು ನಿಮಗೆ ಕೊಡ್ತಾ ಇರುವಂತಹ ಒಂದು ಶುಭ ಸೂಚನೆ ಸ್ನೇಹಿತರೆ. ಆ ಹಸುಗೆ ತಿನ್ನೋಕ್ಕೆ ಬಾಳೆಹಣ್ಣು ಬೆಲ್ಲ ಕೊಡಿ. ನೀವು ಹಸುಗೆ ಬಾಳೆಹಣ್ಣು ಬೆಲ್ಲ ಕೊಡುವ ಸಂದರ್ಭದಲ್ಲಿ ನಿಮ್ಮ ಅಂಗೈ ಹಸುವಿನ ನಾಲಿಗೆಗೆ ಮುಟ್ಟುವಂತೆ ಕೊಡಿ, ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಇನ್ನು ಬೆಳಗಿನ ಜಾವ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿಯನ್ನು ರಾಯರು ಕೊಡ್ತಾರೆ ಅಂತ ಸ್ನೇಹಿತರೆ. ಅದರಲ್ಲೂ ಗುರುವಾರ ಅಂದ್ರೇ ರಾಯರ ವಾರ ಅಲ್ವಾ? ಆ ದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ನಿಮ್ಮ ನಿಮ್ಮ ಮೇಲೆ ರಾಯರ ಕೃಪೆ ಇದೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ರಾಯರ ಬೃಂದಾವನ ಕಂಡಿದೆ ಅಂದರೆ ನಿಮ್ಮ ವ್ರತದ ಸಂದರ್ಭದಲ್ಲಿ ಮಾಡಿರುವಂತಹ ಸೇವೆ ರಾಯರಿಗೆ ಇಷ್ಟವಾಗಿದೆ ಅಂತ. ಇನ್ನು ನಿಮ್ಮ ಮನೆ ದೇವರು ಕಾಣಿ ಕನಸಿನಲ್ಲಿ ಬರುವಂಥದ್ದು, ಅದರಲ್ಲೂ ಬಿಳಿ ಬಣ್ಣದ ಕುದುರೆಗಳು ಕಾಣಿಸಿಕೊಂಡ್ರೆ ಇನ್ನೂ ತುಂಬಾ ಶ್ರೇಷ್ಠ ಸ್ನೇಹಿತರೆ. ನಾವು ಗುರುವಾರದಂದು ಪೂಜೆ ಮಾಡುವ ಸಂದರ್ಭದಲ್ಲಿ ಕಪ್ಪು ಇರುವೆಗಳು ಕಾಣಿಸ್ಕೊಂಡ್ರೂ ತುಂಬಾ ಒಳ್ಳೆಯದು ಸ್ನೇಹಿತರಲ್ಲಿ. ಅದರಲ್ಲೂ ಇನ್ನು ಮುಖ್ಯ ದ್ವಾರ ಹೊಸಲಿನಲ್ಲಿ ಕಪ್ಪು ಇರುವೆಗಳು ಓಡಾಡ್ತಾ ಇರ್ತದಲ್ವ ಸ್ನೇಹಿತರೆ. ಆ ಸಂದರ್ಭದಲ್ಲಿ ನಾವು ಅದಕ್ಕೆ ಸ್ವಲ್ಪ ಸಕ್ಕರೆ, ಬೆಲ್ಲ, ಗೋಧಿ ಹಿಟ್ಟಿನಲ್ಲಿ ಮಾಡಿದಂತಹ ಸ್ವಲ್ಪ ಆಹಾರವನ್ನು ಆ ಇರುವೆಗೆ ಹಾಕೋದ್ರಿಂದನೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ರಾಯರಲ್ಲಿ ನೀವು ಪೂರ್ಣವಾದ ನಂಬಿಕೆ ಇಟ್ಟು ಸೇವೆಯನ್ನು ಮಾಡಿ ಸ್ನೇಹಿತರೆ. ಗುರುರಾಯರು ಕರುಣಾಮಯಿಗಳು. ನಿಷ್ಠೆಯಿಂದ ನಾವು ಸೇವೆ ಮಾಡಿದ್ದೇ ನಿಜವಾಯಿತು ಅಂದರೆ ಅದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಜೀವನದಲ್ಲಿ ಕಷ್ಟಗಳು ಬಂದಾಗ ಸ್ನೇಹಿತರೆ ಹೆದರಬೇಡಿ. ರಾಯರು ಏನೇ ಮಾಡಿದರೂ ನಮ್ಮ ಒಳ್ಳೆಯದಕ್ಕೆ ಮಾಡಿರ್ತಾರೆ ಅಲ್ವಾ? ರಾಯರು ಇದ್ದಾರೆ. ರಾಯರು ಏನೇ ಕೊಟ್ಟರು ಏನನ್ನು ಮರಳಿ ಪಡೆದರೂ ಎಂದಿಗೂ ಕಣ್ಣೀರು ಹಾಕಬಾರ್ದು ಸ್ನೇಹಿತರೆ. ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತೆ. ರಾಯರಲ್ಲಿ ಕಷ್ಟಗಳನ್ನು ಹೇಳ್ಕೋಬೇಕು. ಆ ರಾಯರನ್ನು ಕಣ್ಣು ತುಂಬಿಕೊಂಡು ಎಲ್ಲ ನೋವುಗಳನ್ನು ಹೇಳ್ಕೊಂಡು, ರಾಯರೇ ನಿಮ್ಮ ಕರುಣೆ ನನ್ನ ಮೇಲೆ ಇರಲಿ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ತಂದೆ, ಈ ಜೀವ ಇರೋವರೆಗೂ ಕೂಡ ನಿಮ್ಮ ಸೇವೆ ಮಾಡಿಕೊಂಡು ಹೋಗ್ತೀನಿ ಅಂತ ರಾಯರಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಿ ಸ್ನೇಹಿತರೆ. ಆ ಬೆಟ್ಟದಷ್ಟು ಇರುವಂತಹ ಕಷ್ಟಗಳು ರಾಯರು ದೂರ ಮಾಡ್ತಾರೆ. ರಾಯರು ಕೂಡ ಕಷ್ಟಪಟ್ಟು ಬಂದವರೇ ಅಲ್ವ ಸ್ನೇಹಿತರೆ. ರಾಯರ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿತ್ತು. ಆದರೂ ಅವರಿಗೆ ಕಷ್ಟಗಳು ತಪ್ಪಿರಲಿಲ್ಲ. ನಿಮ್ಮ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿದೆ ಅಂದರೆ ನಾವೆಲ್ಲರೂ ಕೂಡ ಕಷ್ಟಗಳನ್ನು ಪಟ್ಟೇ ಬರಬೇಕಾಗುತ್ತದೆ. ನಮ್ಮ ರಾಯರು ಎಷ್ಟೊಂದು ಕಷ್ಟ ಅನುಭವಿಸಿದ್ರು ಅಲ್ವಾ. ರಾಯರು ಅನುಭವಿಸಿದ ಮೇಲೆ ಇವತ್ತು ರಾಯರು ಎಷ್ಟು ಜನಕ್ಕೆ ಬೆಳಕಾಗಿ ನಿಂತಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.